ಆ ಮಹಿಳೆ ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ಲು. ತಾಯಿ ಮಗು ಇಬ್ರು ಆರೋಗ್ಯವಾಗಿದ್ರು. ಆದ್ರೆ ಬೆಳ್ಳಂಬೆಳಿಗ್ಗೆ ಬಂದ ಕಳ್ಳಿ ಮಗುವನ್ನೇ ಹೊತ್ತೊಯ್ದಿದ್ಲು. ನಂದೇ ಮಗು ಅಂತ ಹಠ ಹಿಡಿದು ಕೊನೆಗೆ ಅರೆಸ್ಟ್ ಆಗಿದ್ದಾಳೆ.
ಆಸ್ಪತ್ರೆಗೆ ಅಡ್ಮಿಟ್ ಆದ್ಲು, ಹಸುಗೂಸನ್ನೇ ಕದ್ದಳು. ನಂದೇ ಮಗು ಎಂದಾಕಿಯ ಕಳ್ಳಿ ಬಣ್ಣ ಬಯಲು. ಹೀಗೆ ಮುಖ ಮುಚ್ಕೊಂಡು ಮಳ್ಳಿ ತರ ನಡ್ಕೊಂಡು ಹೋಗ್ತಿದ್ದಾಳಲ್ವಾ, ಇವಳೇ ನೋಡಿ ಮಕ್ಕಳ ಕಳ್ಳಿ. ಹೆಸರು ಸಾಕ್ಷಿ ಅಂತ. ಬೆಳಗಾವಿ ಜಿಲ್ಲೆ ರಾಮದುರ್ಗದ ಖಾನಾಪೇಟೆ ನಿವಾಸಿ. ಮಕ್ಕಳನ್ನ ಕದಿಯೋಕೆ ಈಕೆ ಮಾಡಿದ್ದ ಪ್ಲಾನ್ ಕೇಳಿ ಇಡೀ ಬಾಗಲಕೋಟೆಯೇ ಬೆಚ್ಚಿ ಬಿದ್ದಿದೆ. ಕಳೆದ ಒಂದು ವರ್ಷದಿಂದ ಮಗು ಕಳ್ಳತನಕ್ಕೆ ಪ್ಲಾನ್ ಮಾಡಿದ್ದ ಸಾಕ್ಷಿ ಬಾಗಲಕೋಟೆ ಜಿಲ್ಲಾಸ್ಪತ್ರೆಗೆ ಅಡ್ಮಿಟ್ ಆಗಿದ್ಲು. ಇವತ್ತು ಬೆಳ್ಳಂಬೆಳಗ್ಗೆ ಪಕ್ಕದ ವಾರ್ಡ್ಗೆ ಹೋಗಿದ್ದಾಳೆ. ಮೆಹಬೂಬಿ ನದಾಫ್ ಅನ್ನೋರ ಮಗುವಿನ ಕಫ್ ತೆಗೆಸ್ಕೊಂಡು ಬರ್ತೀನಿ ಅಂತ ಎತ್ಕೊಂಡು ಹೋಗಿದ್ದಾಳೆ. ಹೋದವಳು ಮತ್ತೆ ವಾಪಸ್ ಬರ್ಲೇ ಇಲ್ಲ. ಯಾವಾಗ ಮಗು ಕಣ್ಮರೆಯಾಯ್ತೋ ಕುಟುಂಬಸ್ಥರು ಕಂಗಾಲಾದ್ರು.
ಕಫ ತಕೊಂಡ್ಬರ್ತೀನಿ ಕಾಯಿನಾಗ ಇಡ ಅಂದಾರ ಡಾಕ್ಟರ್ ಅಂತ ಹೇಳಿ. ನಾ ಸಿಸ್ಟರ್ ಅದೀನ್ರಿ. ನಾ ಕಫ ತಕೊಂಡ್ ಬರ್ತೀನಿ, ನಿಮ್ಮ ಪಾಪು ಕೊಡ್ರಿ ಅಂತ ಅಂದ್ಲು. ಒಂದ್ ಅರ್ಧ ತಾಸು ಬಿಟ್ಟು ಕೊಟ್ಟಿನ್ರಿ. ಆದ್ರೂ ಆಕಿ ಇವ್ರು ಹೊರಡ್ರಿ ಅಂದ್ರ ಆಕಿ ಕಪ್ಪ ಎರಡು ತಗೊಂಡ್.
ಕೂಡಲೇ ಕಂಪ್ಲೇಂಟ್ ಕೊಡ್ತಿದ್ದಂತೆ ಪೊಲೀಸರು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿದ್ರು. ಈ ವೇಳೆ ಸಾಕ್ಷಿ ಪಕ್ಕದ ವಾರ್ಡ್ನಲ್ಲಿ ಇರೋದು ಗೊತ್ತಾಗಿತ್ತು. ಪೊಲೀಸರು ಕೇಳಿದಾಗ ಇದು ನನ್ ಮಗು ಅಂತ ವಾದ ಮಾಡಿದ್ಲು. ಮಹಿಳೆಯನ್ನ ತಪಾಸಣೆ ಮಾಡಿದ ವೈದ್ಯರು ಈಕೆಗೆ ಹೆರಿಗೆ ಆಗಿಲ್ಲ ಅಂತ ಖಚಿತಪಡಿಸಿದ್ರು. ಬಳಿಕ ಮಗುವನ್ನ ತಾಯಿ ಮಡಿಲಿಗೆ ಸೇರಿಸಿದ ಪೊಲೀಸರು ಸಾಕ್ಷಿಯನ್ನ ವಿಚಾರಣೆ ಮಾಡಿದಾಗ ಅಸಲಿ ಸತ್ಯ ಬಯಲಾಗಿದೆ. ಮಕ್ಕಳನ್ನ ಕಳ್ಳತನ ಮಾಡೋದಕ್ಕೆ ಅಂತಾನೆ ಸಾಕ್ಷಿ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ಲಂತೆ. ಅದಕ್ಕಾಗಿ ಬೆಳಗಾವಿ ಜಿಲ್ಲೆಯ ಕಡಕೋಳ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಹೆಸರಲ್ಲಿ ಫೇಕ್ ತಾಯಿ ಕಾರ್ಡ್ ಅನ್ನ ಮಾಡಿಸಿದಾಳಂತೆ. ತಾಯಿ ಕಾರ್ಡ್ನಲ್ಲಿ ತನ್ನ ಅನುಕೂಲಕ್ಕೆ ತಕ್ಕಂತೆ ದಿನಾಂಕವನ್ನು ತಿದ್ದುಪಡಿ ಮಾಡಿದ್ದಾಳೆ. ಇನ್ನು ಸಾಕ್ಷಿಗೆ ತಾಯಿ ಹಾಗೂ ಸಹೋದರಿಯರು ಸೇರಿ ಮೂವರು ಕುಟುಂಬಸ್ಥರು ಸಾಥ್ ಕೊಟ್ಟಿದ್ರು ಅನ್ನೋದು ಕೂಡ ಬಯಲಾಗಿದೆ.
ಸಾಕ್ಷಿ ಯಾದವಾಡ ಹೇಳ್ತಾ ಇದ್ರು, ನಂದು ಡೆಲಿವರಿ ನಿನ್ನೆ ಆಗಿದೆ ಅಂತ ಹೇಳಿದರು. ಬಟ್ ನಮ್ಮ ಲೇಬರ್ ನೋಟ್ಸ್, ನಮ್ಮ ಲೇಬರ್ ರೆಕಾರ್ಡ್ಸ್ ಚೆಕ್ ಮಾಡಿದಾಗ ಆ ಪೇಷಂಟ್ ಯಾವುದೋ ರೆಕಾರ್ಡ್ಸ್ ನಮ್ಮಲ್ಲಿ ಡೆಲಿವರಿ ಆಗಿರಲಿಲ್ಲ. ಆಮೇಲೆ ಅವ್ನು ಪರೀಕ್ಷೆ ಮಾಡಿ ನೋಡಿದ್ದೀವಿ, ಅವಳಲ್ಲಿ ಯಾವುದೋ ಥರ ಪ್ರೆಗ್ನೆನ್ಸಿ ಸೈನ್ಸ್ ಇರಲಿಲ್ಲ. ಅವಳು ಪ್ರೆಗ್ನೆಂಟ್ ಇದ್ದಿದ್ದು ಯಾವುದೂ ಲಕ್ಷಣ ಇರಲಿಲ್ಲ.
ಕ್ವಶನ್ ಮಾಡಿದ ಮೇಲೆ ಅವಳು ಒಪ್ಕೊಂತಾಳಿಲ್ಲ, ನನಗೆ ಮಕ್ಕಳಾಗಿದ್ದಿಲ್ಲ. ಸೊ ಮಕ್ಕಳಾಗಿದ ತಕ್ಷಣ ನಾನು ಈ ಥರ ನಾನು ಕೂಡ ನನ್ನ 6 ಜನ ಅಕ್ಕಂದಿರಿಗೆ ಎಲ್ರಿಗೂ ಮಗುವಾಗಿದೆ, ನನಗೂ ಕೂಡ ಮಗು ಆಗೋ ಉದ್ದೇಶದಿಂದ ಈ ಥರ ನಾನು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಒಪ್ಕೊಂಡಿದ್ದಾಳೆ.
ಸದ್ಯ ನಾಲ್ವರು ಆರೋಪಿಗಳನ್ನ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ದಾರೆ. ತನಗೆ ಮಗು ಆಗದಿದ್ದಕ್ಕೆ ಕೃತ್ಯ ಎಸಗಿದ್ಲಾ ಅಥವಾ ಇದರ ಹಿಂದೆ ದೊಡ್ಡ ಜಾಲವೇ ಇದೆಯಾ ಅನ್ನೋದು ತನಿಖೆ ಬಳಿಕವಷ್ಟೇ ಗೊತ್ತಾಗಬೇಕಿದೆ. ಮಂಜುನಾಥ್ ತಳವಾರ್, News18 Bagalkot.
ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ ನೋಡೋಣ.
ಕ್ಷುಲ್ಲಕ ಕಾರಣಕ್ಕೆ ಎರಡು ಕುಟುಂಬಗಳ ನಡುವೆ ಗಲಾಟೆ, ಮೂವರಿಗೆ ತೀವ್ರ ಗಾಯ, ಆಸ್ಪತ್ರೆಗೆ ದಾಖಲು. ಚಾಮರಾಜನಗರದ ಜಾಗೇರಿ ಗ್ರಾಮದ ಬಳಿಯ ರಾಶಿಬೋಳಿ ತಾಂಡಾದಲ್ಲಿ ಘಟನೆ. ಅನ್ಯ ವ್ಯಕ್ತಿಯೊಂದಿಗೆ ಮಲಗುವಂತೆ ತಂದೆಯಿಂದಲೇ ಮಗಳಿಗೆ ಒತ್ತಾಯ. 16 ವರ್ಷದ ಬಾಲಕಿಗೆ ಅಪ್ಪನಿಂದಲೇ ಟಾರ್ಚರ್. ಚಿಂತಾಮಣಿಯ ಕೆಂಚಾರ್ಲಹಳ್ಳಿ ಠಾಣೆಯಲ್ಲಿ ಕಂಪ್ಲೇಂಟ್. ರಾಯಚೂರಿನ ಭೂತಲದಿನ್ನಿ ಗ್ರಾಮದಲ್ಲಿ ವಾಂತಿ ಭೇದಿಗೆ 20ರಿಂದ 30 ಜನ ಅಸ್ವಸ್ಥ. ಕಲುಷಿತ ನೀರು ಸೇವನೆಯೇ ಘಟನೆಗೆ ಕಾರಣ. ಗ್ರಾಮ ಪಂಚಾಯಿತಿ ವಿರುದ್ಧ ಗ್ರಾಮಸ್ಥರ ಆಕ್ರೋಶ. ಚಿಕ್ಕಬಳ್ಳಾಪುರ ಗುಡಿಬಂಡೆ ಸರ್ಕಾರಿ ಆಸ್ಪತ್ರೆಯಲ್ಲೇ ಲಂಚಾವತಾರ. ಕಂತೆ ಕಂತೆ ಲಂಚದ ಹಣ ಜೇಬಿಗಿಳಿಸುತ್ತಿರುವ ವಿಡಿಯೋ ವೈರಲ್. ವೈದ್ಯಾಧಿಕಾರಿ ನರಸಿಂಹಮೂರ್ತಿ ವಿರುದ್ಧ ದೂರು ದಾಖಲು. ಚಾಕೊಲೇಟ್ನಲ್ಲಿ ಮನುಷ್ಯನ ಹಲ್ಲು ಪತ್ತೆ. ಚಿಲ್ಲರೆ ಅಂಗಡಿಯಲ್ಲಿ ಖರೀದಿಸಿದ ಚಾಕೊಲೇಟ್ನಲ್ಲಿ ಕಂಡ ದಂತ. ಕೋಲಾರದ ಬೂದಿಕೋಟೆ ಗ್ರಾಮದಲ್ಲಿ ಘಟನೆ. ಚಿಕ್ಕಮಗಳೂರಲ್ಲಿ ಹೆಚ್ಚಿದ ಕಾಡು ಪ್ರಾಣಿಗಳ ಉಪಟಳ. ಹಳುವಳ್ಳಿ ತುಂಬಿಕುಡಿಗೆ ರಸ್ತೆಯಲ್ಲಿ ಕಾಡುಕೋಣ ಪ್ರತ್ಯಕ್ಷ. ಕಾಡುಕೋಣ ಸ್ಥಳಾಂತರಕ್ಕೆ ಅರಣ್ಯಾಧಿಕಾರಿಗಳಿಗೆ ಮನವಿ. ಹಾಸನ ಜಿಲ್ಲೆಯ ಕಾಡಂಚಿನ ಗ್ರಾಮಗಳಲ್ಲಿ ಹೆಚ್ಚಿನ ಕಾಡಾನೆಗಳ ಹಾವಳಿ. ಗಜಪಡೆ ದಾಳಿಗೆ ಅಪಾರ ಪ್ರಮಾಣದ ಬೆಳೆ ನಾಶ. ಕಷ್ಟಪಟ್ಟು ಬೆಳೆಸಿದ ಕಾಫಿ, ಬಾಳೆ ಬೆಳೆ ಧ್ವಂಸ. ದಾವಣಗೆರೆಯ ಮಾಯಕೊಂಡ ಹೋಬಳಿಯಲ್ಲಿ ವಿಸ್ಮಯಕಾರಿ ಘಟನೆ. ಎರಡು ತಲೆ ಇರೋ ಹಸುವಿನ ಕರು ಜನನ. ಎರಡು ತಲೆಯ ಕರು ನೋಡಿ ಅಚ್ಚರಿಗೊಂಡ ಜನ.